ಒಳಗೊಂಡಿವೆ. ನನಗೆ ಸಮಯದ ಅಭಾವ ಇರೋದ್ರಿಂದ ಹತ್ತು ಕಥೆಗಳನ್ನ ನಾನು ವಿವರಣೆ ಮಾಡದಿದ್ರೂ ಒಂದು ಮೂರ್ನಾಲ್ಕು ಕಥೆಗಳು ನನ್ನನ್ನು ಕೂಡ ಅಷ್ಟೇ ಸೋಜಿಗವಾಗಿ ಇದು ಮಾಡ್ತದೆ. ಅದೇನೋ ಗೊತ್ತಿಲ್ಲ, ಕಾಕತಾಳೀಯ ಅಂತೆ ಈ ಅಪ್ಪ ಪ್ರಶಸ್ತಿಗೂ ಅವರು ಈ ಒಂದು ಕ ಕಥಾ ಸಂಕಲನದಲ್ಲಿ ಬರೆದಿರುವಂಥ ಕಥೆಗಳಿಗೂ ಎಷ್ಟು ಒಂದು ತಾಳೆ ಹಾಕುತ್ತೆ ಅಂತಂದರೆ, ಮೊದಲಿಗೆ ನಾನು ನನ್ನ ಒಂದು ಹುಣಸೆ ಚಿಗುರು ಒಂದು ಕಥಾ ಸಂಕಲನದಲ್ಲಿ ಅಲ್ಲಿ ಅಪ್ಪ ಬರ್ತಾರೆ, ಅವ್ವ ಬರ್ತಾರೆ. ಆ ಅಪ್ಪ ಅವ್ವನ ನಡುವೆ ಗಲಾಟೆ ಆಗುತ್ತೆ. ಅವರು ತಾಯಿಗೆ ಗಂಡ ಹೊಡಿತಾನೆ. ನೋಡಿ, ಹಳ್ಳಿಯ ಸೊಗಡಿನ ಏನು ಕತೆ ಚಿತ್ರಣ ಹೆಂಗೆ ತೆಗೆದಿರ್ತಾರೆ ಅಂದರೆ, ಓದ್ತಾ ಓದ್ತಾ ಸಹೃದಯರಿಗೆ ನಿಜವಾಗ್ಲೂ ಅಯ್ಯೋ ಈ ಕಥೆಯಲ್ಲಿ ಇನ್ನೂ ಏನೇನೋ ಇದೆಯಲ್ವಾ ಅಂತ ಆ ಭಾವನೆಯನ್ನ ಮೂಡಿಸುವಂಥ ಒಂದು ಇದು. ಅಲ್ಲಿ ಗಂಡ ಹೆಂಡತಿ ಮಾತಾಡ್ತಾ ಮಾತಾಡ್ತಾ ಗಲಾಟೆ ಆಗ್ತಾ ಗಂಡ ಹೆಂಡತಿಗೆ ಹೊಡೆಯೋದು, ಆ ಹೆಂಡತಿ ರಾತ್ರಿ ದೀಪದ ಬುಟ್ಟಿಲಿ ಇದ್ದಾದಾಗ ಆ ದೀಪದ ಬುಟ್ಟಿ ಅವಳ ಮುಖಕ್ಕೆ ಇದಾದಾಗ ಆ ಮುಖ ಸುಟ್ಟೋಗುತ್ತೆ. ಆ ಮುಖ ಸುಟ್ಟೋದಾಗ ಆಕೆ ಅಷ್ಟು ತಳಮಳವಾಗಿ ಆದರೂ ಕುಟುಂಬವನ್ನ ಸಂಸಾರವನ್ನ ನಡೆಸ್ಕೊಬೇಕು ಅಂತ ಹೋದ ಹೋದಾಗ ಅವಳಿಗೆ ತುಂಬಾ ಆಸ್ಪತ್ರೆಗೆ ತೋರಿಸುವಂಥದ್ದು ಇದೆಲ್ಲ ನಡೆಯುವಂತಹ ಕಥೆಯಲ್ಲಿ ಆ ನಂತರ ತಿರ್ಗಾ ಮತ್ತೆ ಮತ್ತೆ ಆಕೆ ಅಲ್ಲಿ ನೋಡಿ ಹೆಣ್ಣಿನ ಎಷ್ಟು ರೀತಿಯ ದೌರ್ಜನ್ಯನೂ ಆಗುತ್ತೆ. ಒಬ್ಬ ಅಪ್ಪ ಒಬ್ಬ ಗಂಡ ಆಗಿರೋನು, ಇದನ್ನು ಯಾರು ಹೇಳ್ತಾ ಇದ್ದಾಳೆ? ಮಗಳು ಹೇಳ್ತಾ ಇದ್ದಾಳೆ. ನಮ್ಮಪ್ಪ ನಮ್ಮ ಅಮ್ಮನ್ನ ಹೇಗೆ ಯಾವ ರೀತಿ ನೋಡ್ಕೊಂಡ್ರು ಹೇಗೆ, ಯಾಕೆಂದ್ರೆ ಅಪ್ಪನ ಕರ್ತವ್ಯ ಅಥವಾ ಅಪ್ಪನ ಒಂದು ಬದುಕು ಹೇಗೆ ಅಂತ ತನ್ನ ಮಗಳು ಅಲ್ಲಿ ಒಂದು ಕಥೆಯ ಮೂಲಕ ಹೇಳ್ಕೊಂಡು ಹೋಗ್ತಾರೆ. ಇದನ್ನ ತುಂಬಾ ಚೆನ್ನಾಗಿ ಹುಣಸೆ ಮರ ಒಂದು ಚಿಗುರಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಕೊನೆಗೆ ಅವರ ಒಂದು ಹೊಲ ಇತ್ತು, ಆ ಹೊಲದಲ್ಲಿ ಒಂದು ಹುಣಸೆ ಮರದಲ್ಲಿ ಅವ್ರ ತಾಯಿ ನೇಣು ಹಾಕೊಂಡಿರ್ತಾಳೆ. ಆ ಟೈಮಲ್ಲಿ ಮಗಳು ಶಾಲೆಯಲ್ಲಿ ಓದ್ಕೊಂಡು ಆಚೆ ಬರ್ಬೇಕಾದ್ರೆ ಬ್ಯಾ ಬೆಲ್ ಹೊಡೆಯುತ್ತೆ. ಆ ಬೆಲ್ ಹೊಡೆದಾಗ ನಿಮ್ಮ ತಾಯಿ ಹುಣಸೆ ಮರದಲ್ಲಿ ನೇಣು ಹಾಕೊಂಡಿದ್ದಾರೆ ಅಂತ ಹೇಳ್ತಾರೆ. ಎಷ್ಟು ಮಟ್ಟಿಗೆ ಅಲ್ಲಿ ಒಂದು ರೀತಿ ಕ ಸಾಮಾಜಿಕವಾಗಿ ಒಂದು ಅವ್ರಿಗೆ ಇದಾಗುತ್ತೆ ಅಂತಂದ್ರೆ, ಮಕ್ಕಳಲ್ಲಿ ಆ ತನ್ನ ತಾಯಿಯ ಪ್ರೀತಿ ಕಳ್ಕೊಳ್ತಾಳೆ, ಅಪ್ಪನಲ್ಲಿರುವಂತಹ ಒಂದು ಆ ಬಹುಮುಖ್ಯವಾಗಿರುವಂತಹ ಮುಖಗಳನ್ನ ನೋಡ್ಕೊಂತಾಳೆ. ಯಾಕೆಂತಂದ್ರೆ ಅವು ಆಕೆಗೆ ತನ್ನ ಅಪ್ಪನ ಮೇಲೆ ಯಾವ ರೀತಿ ಕ್ರೌರ್ಯ ಉಂಟಾಗುತ್ತೆ ಅನ್ನೋದಕ್ಕಿಂತ ತನ್ನ ತಾಯಿಯ ಈ ರೀತಿ ಕಳ್ಕೊಂಡಲ್ಲ ಅಂತ. ಕೊನೆಗೆ ಅವರು ಅಪ್ಪ ಏನ್ ಮಾಡ್ತಾನೆ, ಮತ್ತೆ ದನ ಜಾತ್ರೆಗೆ ತನ್ನ ದನಗಳನ್ನ ಮಾರ್ಕೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು ಹೋದಾಗ, ಇಲ್ಲ ನಾನು ಸ್ಕೂಲ್ಗೆ ಹೋದ್ರೆ ನಿಮ್ಮಮ್ಮ ಹೆಂಗ್ ಸತ್ರು, ಯಾವ ತರ.